ಈಗ ದಲಿತ ಚಳವಳಿಗಳು, ಆಮೇಲೆ ರೈತ, ಕಾರ್ಮಿಕ, ಮಹಿಳಾ ಇಷ್ಟು ಒಳಗೊಂಡು ನಿಮಗೆ ಏನ್ ಬೇಕು ಅನ್ನುವಂಥದ್ದನ್ನ ನಾವು ಕೇಳ್ತಾ ಇದ್ವಿ. ಇದು ಯಾವ ರೀತಿಯಲ್ಲಿ ಇದನ್ನ ಅಪ್ಗ್ರೇಡ್ ಮಾಡಬಹುದು, ಸೊ ನಿಮ್ಮ ಸಲಹೆಗಳೇನಿದಾವೆ, ನಿಮ್ಮ ವಿಚಾರಧಾರೆಗಳೇನಿದಾವೆ ಅನ್ನೋದನ್ನ ಒಂದು ಡಿಸ್ಕಷನ್ ಮಾಡ್ಲಿಕ್ಕೆ ನಾವು ಬಹುಶಃ ಆಗಸ್ಟ್, ಎಂಡ್ ಆಫ್ ಆಗಸ್ಟ್ ನಾವು ಇವರು ಅಭಯ್ ಓಕಾ ಅವರ ಇದಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ madam, Supreme Court judge Abhay Oka, ಆಮೇಲೆ ಮತ್ತೆ ಇನ್ನೊಬ್ರು ನಾಗರತ್ನ ಅವರು ಮೇಡಮ್, ಮತ್ತೆ ಇನ್ನೊಬ್ರು ಮುರಳೀಧರನ್ ಅಂತಿದ್ದಾರೆ. ಮೂವರಲ್ಲಿ ಯಾವ ಡೇಟ್ ಸಿಕ್ಕರು ಕೂಡ ನಾವು ಮಾಡ್ತಾ ಇದೀವಿ. ಮತ್ತೆ ಸಂಜಯ್ ಕೌಲ್ ಸರ್ ಅವರನ್ನು ಕೂಡ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಇದಕ್ಕೆ ಉದ್ಘಾಟನೆಗೆ ಬರ್ಬೇಕಂತ. ಮತ್ತೆ ಅದೆಲ್ಲ ಆದ್ಮೇಲೆ ಎಂಡ್ ಅಲ್ಲಿ ಸೆಕೆಂಡ್ ಒಂದು ಪೊಲಿಟಿಕಲ್ ಸೆಷನ್ ಹಿಡಿದ್ವಿ ಮೇಡಮ್. ಆ ಪೊಲಿಟಿಕಲ್ ಸೆಷನ್ ಅಲ್ಲಿ ಎಲ್ಲಾ ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ ಅನ್ನು ಕೂಡ ನಾವು ಕರಿಬೇಕು ಅಂತ ಹೇಳಿದೀವಿ. ಸೊ ಮತ್ತೆ ನಿಮ್ಮನ್ನು ಕೂಡ ಸಮಾರೋಪಕ್ಕೆ ನಾವು ಅದರಲ್ಲಿ ಇನ್ವೈಟ್ ಮಾಡ್ತಾ ಇದೀವಿ. ಆಮೇಲೆ ನಾವು ಒಂದು ರೆಕಮೆಂಡೇಶನ್ಸ್ ಅನ್ನ ಸರ್ಕಾರಕ್ಕೆ ಕೊಟ್ರೆ ಅದು ಇನ್ನೊಂದಷ್ಟು ಗಟ್ಟಿ ಆಗತ್ತೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದೀವಿ. ಹಾಗಾಗಿ ನಾವು ಮೂರು ದಾರಿಯಲ್ಲಿ ಚಲಿಸ್ತಾ ಇದೀವಿ. ಒಂದು ಕಡೆ ಹೋರಾಟ, ಎರಡನೇದು ಅಭಿಪ್ರಾಯಗಳನ್ನ ರೂಪಿಸೋದು, ಆಮೇಲೆ ಮೂರನೇದು ಇದಕ್ಕೊಂದು ಕಾನೂನನ್ನ ರೂಪಿಸ್ಲಿಕ್ಕೆ ಏನೆಲ್ಲ ಬೇಕು ಅನ್ನುವಂಥದ್ದು. ಈ ಮೂರು ವಿಧಾನಗಳಲ್ಲಿ ನಾವು ಪ್ರಯತ್ನಗಳನ್ನ ಮಾಡ್ತಾ ಇದೀವಿ. ಈ ಪ್ರಯತ್ನಗಳಿಗೆ ನಮಗೆ ಇಲಾಖೆಯಿಂದ ಸಂಪೂರ್ಣವಾದಂತ ಒಂದು ಸಹಕಾರ ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಅಂಗನವಾಡಿ ವರ್ಕರ್ಸ್ ಒಂದು ಎರಡು ಮೂರು ಇಶ್ಯೂಸ್ ಇದೆ, ಅದು ಜಸ್ಟ್ ಮೇಡಮ್ ಗಮನಕ್ಕೆ ತಂದು ನಾನು ಮಾತನ್ನ ಎಂಡ್ ಮಾಡ್ತೀನಿ. ಒಂದೇನಿದೆ ಅಂದ್ರೆ, ನಾವು ಬಹಳಷ್ಟು ವರ್ಷಗಳಿಂದ ಹೋರಾಟ ಮಾಡಿದಂತ ಗ್ರಾಚ್ಯುಟಿ, ಸೊ ಸರ್ಕಾರ ನಿರಾಕರಣೆ ಮಾಡಿಲ್ಲ. ಈಗ ಎಲ್ಲವೂ ಕೂಡ ರೆಡಿ ಇದೆ, ಚೆಕ್ಸ್ ಕೂಡ ರೆಡಿ ಇದೆ. ಅದರಲ್ಲಿ ಒಂದು ಸಣ್ಣ ಮಟ್ಟ ವ್ಯತ್ಯಾಸ ಆಗಿತ್ತು. ಆ ಸೇವಾ ಅವಧಿಯನ್ನ ಸಂಪೂರ್ಣ ಸೇವಾ ಅವಧಿಗೆ ಗ್ರಾಚ್ಯುಟಿ ಕೊಡ್ಬೇಕಂತ, ಅದರಲ್ಲಿ 30 ವರ್ಷ ಅನ್ನುವಂತ ಕಂಡೀಷನ್ ಇತ್ತು. ಆಮೇಲೆ ನಾವು ಸರ್ ಹತ್ರ ಎಲ್ಲ ಮಾತಾಡಿದ್ವಿ, ಈಗ ಸರ್ ರಿಪೋರ್ಟ್ ಕೊಟ್ಟಿದ್ದಾರೆ, ಅದನ್ನ ತೆಗೆದಿದ್ದೀವಿ. ಸಂಪೂರ್ಣ ಸೇವಾವಧಿ ಅನ್ನೋ ಪದವನ್ನ ನಾವು 30 ಇಯರ್ಸ್ ಬದಲಿಗೆ ಸೇರಿಸಿದೀವಿ ಅನ್ನೋದನ್ನ ಹೇಳಿದ್ದಾರೆ. ಸೊ ಅದು ಮೇಡಮ್ ಹತ್ರ ನಾವು ರಿಕ್ವೆಸ್ಟ್ ಮಾಡೋದು, ಈ before session, after session, middle session, banquet hall ಒಂದು ಕಾರ್ಯಕ್ರಮ ಮಾಡಿ ಮಾಡಿ ಈ ಚೆಕ್ಗಳನ್ನ ನೀವು ನಮಗೆ ಕೊಡ್ಬೇಕಂತ. ಯಾಕೆ ನಾನು ಅದಕ್ಕೆ ಅಷ್ಟು ಬ್ಯಾಂಕ್ವೆಟ್ ಹಾಲ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಅಂಗನವಾಡಿ ಕಾರ್ಯಕರ್ತೆ ಅನ್ನುವಂಥವಳು ಗೌರವಧನದ ಕಾರ್ಯಕರ್ತೆ. ಗೌರವಧನದ ಕಾರ್ಯಕರ್ತೆಯ 50 ವರ್ಷ, ಮುಂದಿನ ವರ್ಷ ಬಂದ್ರೆ ನಮ್ಗೆ 50 ವರ್ಷ ಆಗುತ್ತೆ ಸ್ಕೀಮ್ಗೆ. ಈ 50 ವರ್ಷದಲ್ಲಿ ಒಂದು ಕಾನೂನಿನ ಸಂರಕ್ಷಣೆ ಪಡೆದಿರೋದು ಇದು ಮೊದಲ ಬಾರಿಗೆ. ಅದರಲ್ಲೂ ಕೂಡ ಭಾರತದಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ಇದನ್ನ ಜಾರಿ ಮಾಡಕ್ ಹೊರಟಿರೋದ್ರಿಂದ ಕರ್ನಾಟಕ ಸರ್ಕಾರಕ್ಕೆ ಇದು ಆ ಕ್ರೆಡಿಟ್ ಸಿಗಬೇಕು ಅನ್ನುವಂಥದ್ದು, ನಮ್ಮ ಕಲೆಕ್ಟರ್ಗೆ ಸಿಗಬೇಕು ಅನ್ನೋ ನಮಗೆ ಇಲ್ಲ. ಸೊ ಯಾಕಂದ್ರೆ ಸರ್ಕಾರ ಪಾತ್ರನೂ ಕೂಡ ಭಾರಿ ಮುಖ್ಯ ಇರುತ್ತೆ. ಹೋರಾಟ ನಾವು ಮಾಡ್ಬೋದು, ಮಾಡಿದೆಲ್ಲ ಹೋರಾಟಗಳು ಫಲಿಸ್ಬೇಕಂತ ಎಲ್ಲೂ ಏನು ಬರ್ದಿಲ್ಲ. ಸೊ ಆದ್ರೆ ಇವತ್ತು ಅದಕ್ಕೆ ಸ್ಪಂದಿಸುವ ಗುಣ ಇದೆಯಲ್ಲ, ಅದಕ್ಕೆ ನಾವು ಅದನ್ನ ಆ ರೀತಿಯ ಒಂದು ಸಜೆಸ್ಟ್ ಮಾಡ್ತಾ ಇದ್ದೀವಿ. ಮತ್ತೆ ಎರಡನೇದು ಇದ್ರದ್ದು ಈ ಫುಡ್ ಈಗ ಆಲ್ರೆಡಿ ನಾವು ಕೊಡ್ತಾ ಇದೀವಿ. ಒಂದು ಸಣ್ಣ ಇದೇನಿದೆ ಅಂದ್ರೆ, ಆ ಕಾಲ ಕಾಲಕ್ಕೆ ನಾವು ಬದಲಾವಣೆಗಳು ಕೇಳಿದಾಗ ಬದಲಾವಣೆಗಳು ಮಾಡಿದ್ದಾರೆ. ಸೊ ಅದು ಒಳಗಡೆ ನಾವು ಬೆಳಗ್ಗೆ ಒಂದು.